ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಭಾರತೀಯ ಡೈರಿ ಅಭಿವೃದ್ಧಿ ನಿಗಮದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅಂದರೆ ಹಾಲಿನ ಡೈರಿ ಇರತಕ್ಕಂಥ ನಿಗಮದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇವಾಗ ಡಿ ಡಿ ಸಿ ಎಲ್ ನೇಮಕಾತಿ ಆಗಿದೆ. ಇಲ್ಲಿ ಸುಮಾರು ಆರು ಸಾವಿರದ ಮುನ್ನೂರು ಖಾಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಚಾಲಕ ಅಂದರೆ ಡ್ರೈವರು, ತಹಸೀಲ್ ಮ್ಯಾನೇಜರು, ಸಹಾಯಕ, ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಸ್ ಎಂಟನೇ ತರಗತಿ, ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, ಡಿಗ್ರಿ ಪಾಸಾದ್ರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. I T I post ಕೂಡ ಕೂಡ ಇಲ್ಲಿ ಖಾಲಿ ಇವೆ. ಇವರಿಗೆ ವೇತನ ಹದಿನೆಂಟರಿಂದ ಇಪ್ಪತ್ತ ಎರಡು ಲಕ್ಷ ಹದಿನೈದು ಸಾವಿರ ರೂಪಾಯಿ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಟೋಟಲಾಗಿ ಆರು ಸಾವಿರದ ಮುನ್ನೂರು ಹುದ್ದೆ ಖಾಲಿವೆ. ಇವು ಆಲ್ ಇಂಡಿಯಾ ತುಂಬ ಬರ್ತಕ್ಕಂಥ ಹುದ್ದೆಗಳಾಗಿವೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಅಂದರೆ ಹೊಸ ಉದ್ಯೋಗ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ನಮ್ಮ ಸ್ಕ್ರೀನ್ ಮೇಲೆ ಹೋಗೋಣ, ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು Dairy Development Corporation India Limited official website ಇದೆ. ಅಂದರೆ ಡೈರಿ ಇಲಾಖೆಯಲ್ಲಿರ್ತಕ್ಕಂಥ ಒಂದು ಹುದ್ದೆಗಳಾಗಿ ಇಲ್ಲಿ ಟೋಟಲಾಗಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು ಹಾಗೂ ಸ್ಯಾಲ್ರಿ, ಅರ್ಜಿ ಸಲ್ಲಿಸೋದು ಹೇಗೆ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ನೋಡೋಣ. ಇದು Dairy Development Corporation of India Limited official website ಇದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ ಸಂಪೂರ್ಣವಾಗಿ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಇಲ್ಲಿ ಉದ್ಯೋಗ ಅರ್ಜಿ ಅಂತ ಕೊಟ್ಟಿದ್ದಾರೆ, ಡೇಟ್ ಕೂಡ ಕೊಟ್ಟಿದ್ದಾರೆ ಅಂತ. ಇಲ್ಲಿ ಕ್ರಮ ಸಂಖ್ಯೆ, ಪೋಸ್ಟ್ಗಳ ಸಂಖ್ಯೆ, ಪೋಸ್ಟ್ಗಳ ಹೆಸರು, ಶೈಕ್ಷಣಿಕ ಅರ್ಹತೆ, ವೇತನ ಶ್ರೇಣಿ, ಆಮೇಲೆ ಸ್ಥಾನ ಮತ್ತು ಖಾಲಿ ಹುದ್ದೆ ಕೊಟ್ಟಿದ್ದಾರೆ. ಕ್ಲಿಯರಾಗಿ ಎಲ್ಲವೂ ಹೇಳ್ತೀನಿ ಆಮೇಲೆ ಏನಿದೆ ಅಂತ. ಇಲ್ಲಿ ಮೊದಲಿಗೆ ಇನ್ಫಾರ್ಮೇಷನ್ ನೋಡ್ಕೊಂಬರೋಣ. ಏನಂದರೆ ಇದು ಅವರು ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ. ಸುಮಾರು ಇದು ಹನ್ನೊಂದು ಪೇಜ್ ಪಿ ಡಿ ಎಫ್ ಇದೆ. ಪಿ ಡಿ ಎಫ್ ಆಮೇಲೆ ಹೇಳ್ತೀನಿ ಏನಿದೆ ಅಂತ. ಇವಾಗ ಶಾರ್ಟಾಗಿ ಮಾಹಿತಿ ನೋಡ್ಕೊಂಬರೋಣ. ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಭಾರತೀಯ ಡೈರಿ ಅಭಿವೃದ್ಧಿ ನಿಗಮ ನೇಮಕಾತಿಯಾಗಿ ಕೊಟ್ಟಿದ್ದಾರೆ. ಭಾರತೀಯ ಡೈರಿ ಅಭಿವೃದ್ಧಿ ನಿಗಮ ನಿಯಮಿತ ಡಿ ಡಿ ಸಿ ಎಲ್ ನೇಮಕಾತಿ. ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ಆರುನೂರು ಸಾರಿ ಆರು ಸಾವಿರ ಮುನ್ನೂರು ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಭಾರತ ಭಾರತಾದ್ಯಂತ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ತಹಸೀಲ್ ಮ್ಯಾನೇಜರ್, ಚಾಲಕ ಅಂತ ಕೊಟ್ಟಿದ್ದಾರೆ. ಇನ್ನು ಬೇರೆ ಬೇರೆ ಹುದ್ದೆ ಕೂಡ ಖಾಲಿವೆ. ಸ್ಯಾಲ್ರಿ ಹದಿನೆಂಟು ಸಾವಿರದಿಂದ ಎರಡು ಲಕ್ಷ ಹದಿನೈದು ಸಾವಿರ ರೂಪಾಯಿ ಒಂಬತ್ತು ನೂರು ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಯೋಜನಾ ಯೋಜನಾ ವ್ಯವಸ್ಥಾಪಕರು ಐವತ್ತಾರು ಪೋಸ್ಟ್ ಖಾಲಿವೆ. ಸ್ನಾತಕೋತ್ತರ ಪದವಿ ಪಾಸಾಗಿರಬೇಕು. ಪ್ರಾದೇಶಿಕ ವ್ಯವಸ್ಥಾಪಕರು ಎಂಬತ್ತೈದು ಹುದ್ದೆ ಖಾಲಿವೆ. ಮಾರ್ಕೆಟಿಂಗ್ ಮ್ಯಾನೇಜರ್ದಲ್ಲಿ ನೂರ ನಾಲ್ಕು ಹುದ್ದೆ ಖಾಲಿವೆ. ಕಾರ್ಯನಿರ್ವಾಹಕ ವ್ಯವಸ್ಥಾಪಕದಲ್ಲಿ ಎರಡುನೂರ ಐವತ್ತೊಂಬತ್ತು ಹುದ್ದೆ ಖಾಲಿವೆ. ವಿಭಾಗೀಯ ವ್ಯವಸ್ಥಾಪಕದಲ್ಲಿ ಮುನ್ನೂರ ಹನ್ನೊಂದು ಹುದ್ದೆ ಖಾಲಿವೆ. ಆಮೇಲೆ ಜಿಲ್ಲಾ ವ್ಯವಸ್ಥಾಪಕರಲ್ಲಿ ಆರುನೂರ ಹನ್ನೊಂದು ಹುದ್ದೆ ಖಾಲಿವೆ. ತಹಸೀಲ್ ವ್ಯವಸ್ಥಾಪಕರು ಎಂಟುನೂರ ಎಂಬತ್ತು ಹುದ್ದೆ ಖಾಲಿವೆ. ಆಮೇಲೆ ಮಾರಾಟ ವ್ಯವಸ್ಥಾಪಕರಲ್ಲಿ ಎರಡುನೂರ ಎಪ್ಪತ್ತ್ಮೂರು, ಆಮೇಲೆ ಸಹಾಯಕ ಮಾರಾಟ ವ್ಯವಸ್ಥಾಪಕದಲ್ಲಿ ಎರಡುನೂರ ಎಪ್ಪತ್ತ್ಮೂರು ಹುದ್ದೆ ಖಾಲಿವೆ. ಇದು ಹನ್ನೆರಡನೇ ತರಗತಿ ಪಾಸಾಗಿರಬೇಕು.
ಈ ಹುದ್ದೆಗಳಿಗೆ. ಆಮೇಲೆ ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಗುಮಾಸ್ತ ಲೆಕ್ಕ ಪರಿಶೋಧಕ ಹುದ್ದೆಗಳಿಗೆ ಪದವಿ ಪಾಸಾಗಿರಬೇಕು. ಗುಮಾಸ್ತ ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸಾಗಿರಬೇಕು ಹಾಗೂ ನೂರ ಹದಿನಾಲ್ಕು ಹುದ್ದೆ ಖಾಲಿವೆ. ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಬಂದ್ಬಿಟ್ಟು ಎರಡು ನೂರ ಇಪ್ಪತ್ತೈದು ಹುದ್ದೆ ಖಾಲಿವೆ. ಹಾಲು ಕೇಂದ್ರ ವ್ಯವಸ್ಥಾಪಕರು ನಾಲ್ಕುನೂರ ಎಂಬತ್ತೊಂಬತ್ತು ಹುದ್ದೆ ಖಾಲಿವೆ. ಕ್ಷೇತ್ರ ಅಧಿಕಾರಿ ಹುದ್ದೆಯಲ್ಲಿ ಎರಡುನೂರ ನಲವತ್ತೊಂಬತ್ತು ಹತ್ತನೇ ತರಗತಿ ಪಾಸಾಗಿರಬೇಕು. ತರಬೇತಿ ಅಧಿಕಾರಿ ನೂರ ಇಪ್ಪತ್ತ್ಮೂರು, ಅವರು ಕೂಡ ಹತ್ತನೇ ತರಗತಿ ಪಾಸಾಗಿರಬೇಕು. ಅಪ್ರೆಂಟಿಸ್ ಹುದ್ದೆಗಳಿಗೆ ಏಳ್ನೂರ ಐವತ್ನಾಲ್ಕು ಪೋಸ್ಟ್ ಖಾಲಿವೆ, ಎಸ್ ಎಲ್ ಸಿ ಆಗಿರಬೇಕು. ಆಮೇಲೆ ಅಂಗಡಿ ಮೇಲ್ವಿಚಾರಕದಲ್ಲಿ ನೂರ ನಲವತ್ತೈದು ಹುದ್ದೆ ಖಾಲಿವೆ. ಇನ್ನು ಪ್ರಯೋಗಶಾಲಾ ಸಾರಿ ಪ್ರಯೋಗಾಲಯ ಸಹಾಯಕದಲ್ಲಿ ನೂರ ನಲವತ್ತ್ಮೂರು ಹುದ್ ನೂರ ನಲವತ್ತ್ಮೂರು ಹುದ್ದೆ ಖಾಲಿವೆ, ಹನ್ನೆರಡನೇ ತರಗತಿ ಪಾಸಾಗಿರಬೇಕು. ಸಹಾಯಕ ವ್ಯವಸ್ಥಾಪಕ ಸಾರಿ ಸಹಾಯಕ ಹುದ್ದೆಗಳಿಗೆ ಎರಡುನೂರ ಎಂಬತ್ತು ಪೋಸ್ಟ್ ಖಾಲಿವೆ, ಎಂಟನೇ ತರಗತಿ ಪಾಸಾಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಆಮೇಲೆ ಚಾಲಕ ಹುದ್ದೆಗಳು ಕೂಡ ತೊಂಬತ್ತು ಹುದ್ದೆ ಖಾಲಿವೆ, ಡ್ರೈವರ್ ಹುದ್ದೆ ಖಾಲಿವೆ, ಪಿಯೋನ್ ಹುದ್ದೆಗಳು ಎಪ್ಪತ್ತೆಂಟು ಹುದ್ದೆ ಖಾಲಿವೆ. ಎಂಟು ಇವೆಲ್ಲ ಇರ್ತಕ್ಕಂಥ ಹುದ್ದೆಗಳು ಎಂಟನೇ ತರಗತಿ ಪಾಸಾಗಿ ಅಪ್ಲೈ ಮಾಡಬೇಕು. ಕಾವಲುಗಾರ ಹುದ್ದೆ ಕೂಡ ಎರಡುನೂರ ಎಂಟು ಹುದ್ದೆ ಖಾಲಿವೆ. ಇನ್ನು ಬಹುಕಾರ್ಯ ಸಿಬ್ಬಂದಿಯಲ್ಲಿ ಎಮ್ ಟಿ ಎಸ್ನಲ್ಲಿ ಎರಡುನೂರ ಮೂವತ್ತ್ನಾಲ್ಕು ಹುದ್ದೆ ಖಾಲಿವೆ, ಟೆಂತ್ ಪಾಸ್ ಆಗಿರಬೇಕು. ಎಲೆಕ್ಟ್ರಿಷಿಯನ್ದಲ್ಲಿ ನೂರ ಅರವತ್ತು ಹುದ್ದೆ ಖಾಲಿವೆ, ten plus I T I pass ಆಗಿರಬೇಕು ಅವರು. ಇನ್ನು ಸ್ಯಾಲ್ರಿ ನೋಡ್ಬೇಕಾದ್ರೆ ಒಂದು ಲಕ್ಷದಿಂದ ಐವತ್ತಾರು ಸಾವಿರ, ಐವತ್ತ್ಮೂರು ಸಾವಿರ, ನಲವತ್ತೇಳು ಸಾವಿರ, ನಲವತ್ತ್ನಾಲ್ಕು ಸಾವಿರ, ಮೂವತ್ತೈದು ಸಾವಿರ, ಇಪ್ಪತ್ತೊಂಬತ್ತು ಸಾವಿರ, ಹತ್ತೊಂಬತ್ತು ಸಾವಿರ ಈ ರೀತಿ ಹದಿನೆಂಟು ಸ್ಟಾರ್ಟಿಂಗ್ ಪೇಮೆಂಟ್ ಹದಿನೆಂಟು ಸಾವಿರದಿಂದ ಆರಂಭ ಆಗ್ತಿದೆ. ಆಮೇಲೆ ಎರಡು ಲಕ್ಷದಿಂದ ಹದಿನೈದು ಸಾವಿರದಿಂದ ಸ್ಯಾಲ್ರಿ ಲಾಸ್ಟ್ ಆಗುತ್ತೆ ಕೊಟ್ಟಿದ್ದಾರೆ. ತಾವು ಯಾವ ಹುದ್ದೆ ಅಪ್ಲೈ ಮಾಡ್ತಾ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆಯನ್ನು ಕೊಟ್ಟಿರ್ತಾರೆ. ಆಮೇಲೆ ಶುಲ್ಕ ಬಂದ್ಬಿಟ್ಟು S C S T O B C ಅವರಿಗೆ ಮುನ್ನೂರ ತೊಂಬತ್ತು ರೂಪಾಯಿ ಫೀಸ್ ತುಂಬಬೇಕಾಗತ್ತೆ. ಇತರೆ ಎಲ್ಲ ಅಭ್ಯರ್ಥಿಗಳು ಆರುನೂರ ಎಪ್ಪತ್ತು ರೂಪಾಯಿ ಶುಲ್ಕವನ್ನು ಪೇ ಮಾಡಬೇಕಂತ ಕೊಟ್ಟಿದ್ದಾರೆ. ಪಾವತಿ ಮಾಡೋ ವಿಧಾನ ಆನ್ಲೈನ್ ಮೂಲಕ ಆಗಿರುತ್ತದೆ. ಇಲ್ಲಿ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಅಂದರೆ ಶಾರ್ಟ್ ಲಿಸ್ಟ್ ಕೊಡ್ತಾರೆ, ಅರ್ಹತೆ ಮತ್ತು ಅನುಭವ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ ಯಾವಾಗಿದೆ ಅಂತ. ಇದು ಅರ್ಜಿ ಸಲ್ಲಿಸುವ ಡೇಟು ಈ ರೀತಿಯಾಗಿರುತ್ತದೆ. ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ಆನ್ಲೈನ್ ಮೂಲಕ ಆಗಿರುತ್ತದೆ. ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ ಇವಾಗ. ಲಾಸ್ಟ್ ಡೇಟು ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಶ್ವಥ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇಲ್ಲಿ ಇದು ಪಿ ಡಿ ಎಫ್ ಆಗಿದೆ, ಇದನ್ನು ಕೂಡ ಪಿ ಡಿ ಎಫ್ ಒಂದ್ಸಾರಿ ಚೆಕ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಪ್ರತಿಯೊಂದು ಕೊಟ್ಟಿದ್ದಾರೆ ಎಲ್ಲಿ ಅಂತ. ಇಲ್ಲಿ ನೋಡಿ, serial number, code, post, education qualification, pay scale, position. ಇಲ್ಲಿ ಕಾಸ್ಟ್ ವೈಸ್ ಪೋಸ್ಟ್ ಕೊಟ್ಟಿದ್ದಾರೆ. ನೀವು ಯಾವ ಕಾಸ್ಟಿಗೆ ಅಪ್ಲೈ ಮಾಡ್ತೀರಾ, ನಿಮ್ಗೆ ಯಾವ ಕಾಸ್ಟ್ ನೋಡ್ಕೊಂಡು ಅಲ್ಲಿಂದ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ, ಐದು ವರ್ಷ, ಮೂರು ವರ್ಷ, ಒಂದು ವರ್ಷ ಅಂತ. ಹೀಗೆ ನೀವು ಎಲ್ಲಿ ಯಾವುದೇ ಅಪ್ಲೈ ಮಾಡ್ತೀರಾ, ನಿಮ್ಮದು ಯಾವ ಟ್ರೇಡ್ ಆಗಿದೆ ಅಥವಾ ಯಾವುದೇ ಕೋರ್ಸ್ ಆಗಿದೆ ಎಜುಕೇಷನ್ ಸಂಬಂಧಪಟ್ಟಂತೆ ನೋಡ್ಕೊಂಡು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನೋಡಿ, ಡ್ರೈವರ್ ಹುದ್ದೆ ಅಂತ ಕೊಟ್ಟಿದ್ದಾರೆ, ಎಂಟನೇ ತರಗತಿ ಪಾಸ್ ಆಗಿರಬೇಕು, ವಿತ್ ವ್ಯಾಲಿಡ್ ಲೈಸೆನ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ರೆಗ್ಯುಲರ್ ಕೊಟ್ಟಿದ್ದಾರೆ, ಮೂವತ್ತಾರು ಪೋಸ್ಟ್ ಖಾಲಿವೆ, ಇಲ್ಲಿ ನಲವತ್ತೊಂದು ಕೊಟ್ಟಿದ್ದಾರೆ. ಈ ರೀತಿ ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. Helper ಕೂಡ ಕೊಟ್ಟಿದ್ದಾರೆ, peon, guard, apprentice, store keeper, trainee ಈ ರೀತಿ ಕೊಟ್ಟಿದ್ದಾರೆ.
ಇಲ್ಲಿ ಮಿನಿಮಮ್ ಕ್ವಾಲಿಫಿಕೇಷನ್ ಮತ್ತು ಕ್ವಾಲಿಫಿಕೇಷನ್ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ದಾರೆ. ಆಯಾ ಹುದ್ದೆಗೆ ಸಂಬಂಧಪಟ್ಟಂತೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿರಬೇಕು. ಆಮೇಲೆ ಫ್ರೆಷರ್ ಕೂಡ ಅಪ್ಲೈ ಮಾಡ್ಬೋದು. ಕರೆಕ್ಟಾಗಿ ತಾವು ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ scheme selection, probation period and posting transfer ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ನಿಮಿಷ, ಇಲ್ಲಿ ನೋಡಿ, Post project manager, regional manager, marketing manager ಈ ರೀತಿ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರೊಬೇಷನ್ ಪೀರಿಯಡ್ ಎಷ್ಟು ಕೊಟ್ಟಿದ್ದಾರೆ, ಪೋಸ್ಟಿಂಗ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಅಂತ ನೋಡ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಿ. ಇವಾಗ ನಾವು ನೇರವಾಗಿ ಇನ್ಫಾರ್ಮೇಷನ್ ಇಲ್ಲಿ ಡೇಟ್ ಕೊಟ್ಟಿದ್ದಾರೆ ನೋಡಿ. ಆನ್ಲೈನ್ ಡೇಟು ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ನಾಲ್ಕು ಐದು ಸಾರಿ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟು ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಇಲ್ಲಿ Website ಬಂದ್ಬಿಟ್ಟು W W dot D D C I L dot O R G dot in ಇಲ್ಲಿಂದ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಇಮೇಲ್ ಕೂಡ ಕೊಟ್ಟಿದ್ದಾರೆ, ಒಂದ್ಸರಿ ಚೆಕ್ ಮಾಡಿಕೊಳ್ಳಿ. ಇಲ್ಲಿ ಫೀಸ್ ಕೂಡ ಕೊಟ್ಟಿದ್ದಾರೆ ಮುನ್ನೂರ ತೊಂಬತ್ತು ಆರುನೂರ ಎಪ್ಪತ್ತೈದು ಅಂತ ಹಾಗಾಗಿ ಫೀಸ್ ಕೂಡ ಕೊಟ್ಟಿದ್ದಾರೆ. ಇದೆಲ್ಲವನ್ನು ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇವಾಗ ಅರ್ಜಿ ಹೇಗೆ ಸಲ್ಲಿಸೋದು ನೋಡೋಣ. ಇಲ್ಲಿ ಕ್ಲಿಯರಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇದು ಹನ್ನೊಂದು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ತಾವು ಸರಿಯಾಗಿ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಿ. ಇಷ್ಟು ಇಲ್ಲಿ ಲಿಂಕ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ಹೋಮು, ಅಬೌಟು, ಕ್ಯಾರೀಸ್ ಅಂತ ಕೊಟ್ಟಿದ್ದಾರೆ. ಗ್ಯಾಲರಿ, ಕಾಂಟ್ಯಾಕ್ಟರ್ಸ್, ಲಾಗಿನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲಾಗಿನ್ ಅಂತ ಕೊಟ್ಟಿದ್ದಾರೆ, ಯೂಸರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದಕ್ಕಿಂತ ಮುಂಚೆ ನಾವು ಇಲ್ಲಿ ಮಾಹಿತಿ ನೋಡೋಣ. ಲಿಂಕ್ ಕೊಟ್ಟಿದ್ದಾರೆ ಇಲ್ಲಿ ಅಂತ ತೋರಿಸ್ತೀನಿ. ಇಲ್ಲಿ ಈ ರೀತಿ ಹುದ್ದೆ ಕೊಟ್ಟಿದ್ದಾರೆ ನೋಡಿ. ಎಕ್ಸಾಂಪಲ್ ಆಗಿ ಇಲ್ಲಿ ಯೋಜನಾ ವ್ಯವಸ್ಥಾಪಕ, ಪ್ರಾದೇಶಿಕ ವ್ಯವಸ್ಥಾಪಕರು, ಮಾರ್ಕೆಟಿಂಗ್ ಪ್ರೈಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ಕೂಡ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಕಾಸ್ಟ್ಗೆ ಯಾವ ಪೋಸ್ಟ್ ಖಾಲಿ ಇದೆ ಅಂತ ಅದನ್ನು ಚೆಕ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ಲಾಸ್ಟಿಗೆ ಬಂದರೆ ಒಂದು ಯಾವ್ದಾದ್ರು ಹುದ್ದೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಎಕ್ಸಾಂಪಲ್ ಗುಮಾಸ್ತ ಗುಮಾಸ್ತ ಹುದ್ದೆ ಒಂದು ಕೊಟ್ಟಿದ್ದಾರೆ. ಆಮೇಲೆ ಕೆಳಗಡೆ ಡ್ರೈವರ್ ಹುದ್ದೆ ಕೂಡ ಕೊಟ್ಟಿದ್ದಾರೆ, ಅಪ್ರೆಂಟಿಸ್ ಅಂತ. ಇಲ್ಲಿ ನೋಡಿ ಇಪ್ಪತ್ತು ನಂಬರ್ ಇದೆ, ಚಾಲಕ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆ ಇವಾಗ ನೋಡೋಣ. ಎಂಟನೇ ತರಗತಿ ಕೊಟ್ಟಿದ್ದಾರೆ, ಮಾನ್ಯವಾದ ಅಂತ ಕೊಟ್ಟಿದ್ದಾರೆ, ಡೀಲರ್ ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರ ಒಂಬತ್ತು ರೂಪಾಯಿ ಸ್ಯಾಲ್ರಿ ಇರುತ್ತೆ ಮತ್ತು ಭತ್ಯೆಗಳು ಇರ್ತದೆ. ವೇತನ ಮಟ್ಟ ಒಂದರ ಪ್ರಕಾರ ಅಂತ ಕೊಟ್ಟಿದ್ದಾರೆ, ಸೆವೆನ್ ಸಿ ಪಿ ಸಿ. ನಿಯಮಿತ ಮೂವತ್ತಾರು ಪೋಸ್ಟು. ಇಲ್ಲಿ ನಾಲ್ಕು ಹದಿನಾಲ್ಕು ರೀತಿ ಕೊಟ್ಟಿದ್ದಾರೆ ಕಾಸ್ಟ್ ವೈಸು. ಇಲ್ಲಿ ಸ್ವಲ್ಪ ಪೇಜ್ ಮೂವ್ ಮಾಡೋಣ ಈ ಕಡೆ. ಇಲ್ಲಿ ಮಾಡಿದಾಗ ಇಲ್ಲಿ ಲಿಂಕ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಅನ್ವಯಿಸಿ ಲಿಂಕ್ ಅಂತ ಕೊಟ್ಟಿದ್ದಾರೆ. ಡ್ರೈವರ್ ಹುದ್ದೆ ಇದು ಕಾವಲುಗಾರಾಗಿದೆ. ಒಂದು ನಿಮಿಷ. ಹಾಂ, ಇಲ್ಲಿ ಚಾಲಕ ಅಂತ ಕೊಟ್ಟಿದ್ದಾರೆ. ಆ ಹುದ್ದೆಗೆ ತಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನೋಡಿ ಈ ಲಿಂಕ್ ಇದೆ. ಇಲ್ಲಿ ಲಿಂಕ್ ಅನ್ವಯಿಸಿ ಅಂತ ಕೊಟ್ಟಿದ್ದಾರೆ, ಕಾಣ್ತಾ ಇರ್ಬೋದಲ್ಲ. ಇಲ್ಲಿ ಮೇಲೆ ತೋರಿಸ್ತೀನಿ. ಈ ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಅರ್ಜಿ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಬರುತ್ತೆ ನೋಡಿ. ಅಪ್ಲಿಕೇಶನ್ ಫಾರ್ಮ್ ಫಾರ್ ಡ್ರೈವರ್ ಅಂತ ಕೊಟ್ಟಿದ್ದಾರೆ.
ಇಲ್ಲಿ ಶ್ರೀ ಎಂಟರ್ ಮತ್ತು ಶ್ರೀ ಶ್ರೀಮತಿ ಯಾವುದನ್ನು ಹಾಕಿ, ನಿಮ್ಮ name, father name, mother name, date of birth, gender, ಆಮೇಲೆ ಕೆಟಗರಿ, ರೀಜನಲ್ ಇಲ್ಲಿ ಸ್ಟೇಟ್ ಕೊಟ್ಟಿದ್ದಾರೆ. ಇಲ್ಲಿ ಅದರ್ಸ್ ಅಂತ ಹಾಕಿ, ಕರ್ನಾಟಕ ಎಲ್ಲ ಅದರ್ಸ್ ಅಂತ ಹಾಕಿದ ನಂತರ ಇಲ್ಲಿ ಸ್ಟೇಟ್ ಕರ್ನಾಟಕ ಹಾಕಿ, ಸಾರಿ ಇದು ಹಿಂದೂ ಇದೆ, ಹಾಂ ಸಾರಿ ಕಾಸ್ಟ್ ಹಾಕಬೇಕಾಗತ್ತೆ ಇಲ್ಲಿ. ಆಮೇಲೆ ಇಲ್ಲಿ ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಹಾಕಬೇಕಾಗತ್ತೆ, ರೋಡು, ಲ್ಯಾಂಡ್ಮಾರ್ಕು, ಆಮೇಲೆ ಕಮ್ಯುನಿಟಿ ಇಲ್ಲಿ ಸ್ಟೇಟ್ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ಕೂಡ ಇದೆ, ಎಲ್ಲರೂ ಆಲ್ ಇಂಡಿಯಾದವರು ಅಪ್ಲೈ ಮಾಡ್ಬೋದು. ಅದಕ್ಕೆ ಸಿಟಿ ನಿಮ್ಗೆ ಯಾವ ಸಿಟಿ ಆ ಸಿಟಿ ಹಾಕಿ, ಪಿನ್ ಕೋಡ್ ಹಾಕಿ, ಆಮೇಲೆ ಪ್ರೆಸೆಂಟ್ ಕಾರ್ಪೊರೇಷನ್ ಅಡ್ರೆಸ್ ಹಾಕಿ, ಪ್ರೆಸೆಂಟು ಅಡ್ರೆಸ್ ಹಾಕಬೇಕಾಗತ್ತೆ, ಹಾಗೂ ಕರಸ್ಪಾಂಡಿಂಗ್ ಅಡ್ರೆಸ್ ಕೂಡ ಹಾಕಿ, ಎಲ್ಲವನ್ನು ಸೇಮ್ ಹಾಕಿ, ಸೇಮ್ ಇದ್ರೆ ಸೇಮ್ ಹಾಕಿ. ಇಲ್ಲಿ ಕಾಂಟ್ಯಾಕ್ಟ್ ಅಡ್ರೆಸ್ಸು, email I D, phone number, Aadhaar number ಬೇಕಾಗುತ್ತೆ. Alternate email I D, alternate mobile number, PAN card ಬೇಕಾಗುತ್ತೆ ಕಂಪಲ್ಸರಿ, ಆಧಾರ್ ಕಾರ್ಡ್ ಬೇಕಾಗುತ್ತೆ. ಇಲ್ಲಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಎರಡು ಅಂತ ಮಾಡ್ಕೋಬೇಕಾಗತ್ತೆ ನೀವು. ಇಲ್ಲಿ ಎರಡು ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕ್ಲಾಸ್ ಟೆಂತ್ ತೊಗೋಬೇಕಾಗತ್ತೆ, school name, board, percentage, passing year ಹಾಕಬೇಕಾಗತ್ತೆ. ಮತ್ತೆ ಆಗಿದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಹೈಯರ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಆ್ಯಡ್ ಮಾಡಿ ಇಲ್ಲಿ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ, ಎಕ್ಸ್ಪೀರಿಯನ್ಸ್ ಎಸ್ ಇದ್ರೆ ಎಸ್ ಹಾಕಿ, ನೋ ನೋ ಹಾಕಿ. ಇಲ್ಲಿ ಟೋಟಲ್ ಇದೆ, ನೋ ಇದ್ರೆ ಏನು ಸಮಸ್ಯೆ ಬರಲ್ಲ, ಎಷ್ಟು ಮಾಡೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, upload photo, upload signature, photo sign ಇಲ್ಲಿಂದ ಜೆ ಪಿ ಜಿ ಫಾರ್ಮೆಟ್ ಆಗಿರಬೇಕು. ಇಲ್ಲಿಂದ P D F J P G photo sign scan ಮಾಡ್ಕೊಂಡು ಒಂದು ಎಂ ಬಿಗಿಂತ ಒಳಗೆ ಇರಬೇಕು. ಅದನ್ನು ಅಪ್ಲೋಡ್ ಮಾಡಿದ ನಂತರ ಸಬ್ಮಿಟ್ ಕೊಟ್ಟರೆ ನಿಮ್ಮ ಅಪ್ಲಿಕೇಶನ್ ಮುಗಿಯುತ್ತೆ. ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಈ ಲಿಂಕನ್ನು ನಾನು ನೇರವಾಗಿ ವಿಡಿಯೋ ಕಡೆ ಕೊಟ್ಟಿರ್ತೀನಿ, ಅಲ್ಲಿಂದ ಒಂದ್ಸರಿ ಕರೆಕ್ಟಾಗಿ ಪೂರ್ಣ ಎಲ್ಲವನ್ನು ಚೆಕ್ ಮಾಡಿಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇದು ಡೈರಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಂಡಿಯಾದ ಒಂದು ನೇಮಕಾತಿ ಆಗಿದೆ. ಯಾರ್ಯಾರಿಗೆ ಈ ಮಾಹಿತಿ ಇಷ್ಟ ಆಗಿದೆ ಅವರು ವಿಡಿಯೋ ಒಂದು ಲೈಕ್ ಕೊಡಿ ಹಾಗೂ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇದ್ರ ಬಗ್ಗೆ ತಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾವು ಇನ್ನೂ ಯಾವುದೇ ರೀತಿ ಅರ್ಜಿ ಸಲ್ಲಿಸಲ್ಲ, ಅರ್ಜಿ ಸಲ್ಲಿಸುವಾಗ ಹೇಗೆ ಸಲ್ಲಿಸಬೇಕಂತ ಒಂದು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡಿ ಹಾಕ್ತೀನಿ. ಅಲ್ಲಿಂದ ಕೂಡ ತಾವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.